ದೇವಾನು ದೇವಲೋಕಗಳಿಂದ ಅವರು ಕೊಡ್ತಾ ಇದ್ದಾರೆ. ಇದು ಸಂಕಲ್ಪ ನಾಲ್ಕು ವರ್ಷಗಳ ಹಿಂದೆನೇ ಆಗಿತ್ತು. ಅದು ಯಾ ಹೇಗಾಗಿತ್ತು ಅಂತ ಹೇಳಿದ್ರೆ, ನಾನೊಂದು ಸರಿ ಪಿರಮಿಡ್ ವ್ಯಾಲಿಗೆ ಹೋಗಿದ್ದೆ. ಆ ಪಿರಮಿಡ್ ವ್ಯಾಲಿಯಿಂದ ಬರುವಾಗ ನಾವು ಯಲಹಂಕದಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ಪತ್ರೀಜಿ ಅವರ ಗುರುಗಳ ಜೊತೆಯಲ್ಲೇ ನಾವು ಪಿರಮಿಡ್ ವ್ಯಾಲಿಯಿಂದ ಯಲಹಂಕಕ್ಕೆ ಹೋದ್ವಿ. ಆ ಟೈಮಲ್ಲಿ ಪತ್ರೀಜಿ ಸರ್ ಅವರು ಕಾರಿನಲ್ಲೇ ನಾವು ಕೂಡ ಪ್ರಯಾಣ ಮಾಡಿ ಯಲಹಂಕಕ್ಕೆ ತಲುಪಿದ್ವಿ. ಯಲಹಂಕ ತಲುಪಬೇಕಾದ್ರೆ ಬೇರೆ ರೋಡಲ್ಲಿ ಹೋಗ್ಬೋದಾಗಿತ್ತು. ಆದ್ರೆ ಪತ್ರಿ ಸರ್ ಜೊತೆ ಜಾಲಹಳ್ಳಿ ಇಲ್ಲಿ ಟಚ್ ಮಾಡುತ್ತಾ ಪತ್ರೀಜಿ ಅವರ ಆವಾಗಲೇ ಒಂದು ಸಂಕಲ್ಪ ಆಯ್ತು, ಗ್ಯಾರಂಟಿ ಧ್ಯಾನ ಜಾಲಹಳ್ಳಿ ಆಗೇ ಆಗುತ್ತೆ ಅನ್ನೋದು. ಆದ್ರೆ ಯಾವ ರೀತಿ ಆಗುತ್ತೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿ ಇತ್ತು ನನಗೆ. ಆದ್ರೆ ಇವಾಗ ಗೊತ್ತಾಗ್ತಾ ಇದೆ. ಆ, ಅದೇ ರೀತಿ ಈ ನಾನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದೊಂದು ಭಯ ಇತ್ತು, ಕೇಳಕ್ಕೆ ಭಯ. ಆ ಥರ ಇನ್ನೂ ಸ್ಥಿತಿಯಲ್ಲಿ ಇದ್ದಾಗ ಆ, ವಿದ್ಯಾರಣ್ಯಪುರದಲ್ಲಿ ನನ್ನ ಫ್ರೆಂಡ್ ಆದಂಥ ಪದ್ಮಜ ಅನ್ನೋರು ನಮ್ಮ ಅಪಾರ್ಟ್ಮೆಂಟಲ್ಲೇ ಇದ್ರು. ಅವ್ರ ಮುಖಾಂತರ ಇಲ್ಲಿ ವಿದ್ಯಾರಣ್ಯಪುರದಲ್ಲಿ ರ್ಯಾಲಿ ನಡೀತಾ ಇದೆ, ನೀವು ನೀನು ಹೋಗ್ಬೋದಲ್ಲ, ನೀನು ಮೆಡಿಟೇಷನ್ ಅಂದ್ರೆ ತುಂಬ ಇಷ್ಟ ಅಲ್ಲ ಅಂತ. ಅಂದರೆ ಪಕ್ಕದಲ್ಲಿರೋ ವಿದ್ಯಾರಣ್ಯಪುರದಲ್ಲಿರುವಂತಹ ರ್ಯಾಲಿನೇ ನನಗೆ ಗೊತ್ತಿಲ್ಲ. ಆದರೆ ಯಾವುದೋ ಮುಖಾಂತರ ನನಗೆ ಅನ್ಯ ಗೊತ್ತಾಯ್ತು. ಹೋದೆ ಆ ರ್ಯಾಲಿಗೆ. ಹೋದ್ರೆ ಆ ಧ್ಯಾನ ಶ್ರೀಧರ್ ಸರ್ ಅವರು ಬಂದಿದ್ರು ಆ ರ್ಯಾಲಿಗೆ. ಅವ್ರು ಫ್ಲೂಟ್ ಮೆಡಿಟೇಷನ್ ಮಾಡಿಸಿದ್ರು. ಆವಾಗ ಗೊತ್ತಾಗಿಲ್ಲ, ಏನೋ ಗೊತ್ತಿಲ್ಲ, ನಾ ಒಂದು ಶಕ್ತಿ ನನಗೆ ಬಂತು. ಜಾಲಹಳ್ಳಿ ರ್ಯಾಲಿ ಮಾಡಲೇಬೇಕು, ಜಾಲಹಳ್ಳಿ ರ್ಯಾಲಿ ಮಾಡಲೇಬೇಕು ಅನ್ನೋ ಒಂದು ಸಂಕಲ್ಪ ನನ್ನಲ್ಲಿ ಅಲ್ಲಿ ಬಂತು. ಹೇಗೆ ಮಾಡಬೇಕು ಅನ್ನೋದು ಕೂಡ ಧ್ಯಾನದಲ್ಲಿ ಗೊತ್ತಾಗ್ತಾ ಇದೆ ನನಗೆ, ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಇನ್ನು ಅದು ಒಂದು ಸಂಕಲ್ಪ ಮಾಡಿದ್ರೆ ಸಾಲದು, ಧ್ಯಾನ ಮಾಡಬೇಕು. ಹೆಚ್ಚೆಚ್ಚು ಧ್ಯಾನ ಮಾಡಿದ್ರೆ ಮಾತ್ರನೇ ನಮ್ಮ ಸಂಕಲ್ಪವನ್ನು ನೆರವೇರಿಸ್ಕೊಳ್ಳೋಕ್ಕೆ ಸಾಧ್ಯ. ಆ, ಎಷ್ಟು ಧ್ಯಾನ ಮಾಡಿ ಮಾಡಿ ಮತ್ತೆ ಇನ್ನೊಂದು ರ್ಯಾಲಿಗೆ ಅಟೆಂಡ್ ಆದೆ. ಟೋಟಲ್ ಆರು ರ್ಯಾಲಿಗೆ ಅಟೆಂಡ್ ಆಗಿದ್ಮೇಲೆ ನಮ್ಮ ವಿಲೇಜಲ್ಲಿ ಮಾಡೋಕ್ಕೆ ಅನುಕೂಲ ಆಗಿತ್ತು. ಅಂದರೆ ನಾವು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂದರೆ, ನಾವೊಂದು ಮಾಡ್ಬೇಕಂದ್ರೆ ಅದರಿಂದ ಎಷ್ಟೋ ಆ, ಒಂದೊಂದು ಸ್ಟೆಪ್ ಇಟ್ಕೊಂಡು ಒಂದು ಸಾಧನೆ ಮಾಡಬೇಕಾಗುತ್ತೆ. ಅದರಿಂದ ನಾವೊಂದು ಅಟೆಂಡ್ ಆದಾಗ್ಲೇ, ನಾವು ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಆದಾಗ್ಲೇ ಗೊತ್ತಾಗೋದು. ಎಷ್ಟೋ ಜನ್ಮ ಪುಣ್ಯ ಫಲ ಇದ್ರೆ ಮಾತ್ರನೇ ಇಂಥ ರ್ಯಾಲಿಗಳಿಗೆ ಅಟೆಂಡ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲ ಆ, ಪೂಜೆ ಮಾಡ್ತೀವಿ, ದೇವರನ್ನ ನೋಡ್ತೀವಿ. ಅವರು ಸಂಸಾರಲ್ಲೇ ಇದ್ದು ನಿರ್ವಾಣವನ್ನ ಹೊಂದಿರುವಂಥದ್ದು. ಇವಾಗ ಇಲ್ಲಿ ರಾಘವೇಂದ್ರ ಮಠ, ಈ ರಾಘವೇಂದ್ರ ಮಠ ನಮ್ಮ ಈ ಇನ್ನೊಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ, ಯಾಕಂದ್ರೆ ಎಷ್ಟೊಂದಿದೆ ಹೇಳ್ಬೇಕಂದ್ರೆ. ರಾಘವೇಂದ್ರ ಮಠ ಯಾಕೆ ಬಂದಿದೆ, ಇಲ್ಲೇ ಮಾಡಬೇಕು ಅನ್ನೋದೊಂದು ಉದಾಹರಣೆ ಹೇಳ್ತೀನಿ. ನನ್ನ ಚಿಕ್ಕ ವಯಸ್ಸಿನಿಂದ ನಮ್ಮ ತಾಯಿ ರಾಘವೇಂದ್ರ ಸ್ವಾಮಿ ಆ, ಪ್ರತಿ ಗುರುವಾರ ಅವರು ಉಪವಾಸ ಇದ್ದು ರಾಘವೇಂದ್ರ ಗುಡಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಚಿಕ್ಕ ವಯಸ್ಸಿರುವಾಗ ನಾನು ಹೋಗ್ತಾ ಇದ್ದೆ, ಅಲ್ಲಿ ನಮಸ್ಕಾರ ಮಾಡಿ ಕೂತು ಒಂದೆರಡು ನಿಮಿಷ ಕೂತು ಕರ್ಕೊಂಡು ಬರ್ತಾ ಇದ್ರು. ಅಂದ್ರೆ.